ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ನಿಮ್ಮ ಮತ್ತೊಮ್ಮೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತಿನ ಈರುಳ್ಳಿ ಬೆಲೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇದು ನೋಡಿ ಫ್ರೆಂಡ್ಸ್, ಯಶವಂತಪುರ ಬೆಂಗಳೂರು ಇದೆಯಲ್ಲ, ಈ ಬೆಂಗಳೂರಿನಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಈರುಳ್ಳಿ ಸೇಲ್ ಆಗ್ತಿದೆ ಅಂತಲೇ ಹೇಳ್ಬೋದು. ಇದು ಗಡ್ಡೆಯ ಮೇಲೆ ಹೋಗುತ್ತೆ ನೋಡಿ ಫ್ರೆಂಡ್ಸ್. ಈರುಳ್ಳಿ ಚೆನ್ನಾಗಿ ಗಡ್ಡೆ ಇದ್ದರೆ ಮೂರು ಸಾವಿರದ ತನಕ ಕೂಡ ಈ ಒಂದು ಈರುಳ್ಳಿ ಬೆಲೆ ನಡೀತಾ ಇದೆ ನೋಡಿ ಫ್ರೆಂಡ್ಸ್. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತದನಂತರ ನೋಡಿ ಫ್ರೆಂಡ್ಸ್, ಶಿವಮೊಗ್ಗದಲ್ಲಿ ಎರಡು ಸಾವಿರದ ಒಂದು ನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಇಂದ ಹಿಡಿದು ಹಿಡಿದು ಎರಡು ಸಾವಿರದ ಐದು ನೂರು ರೂಪಾಯಿವರೆಗೂ ಕೂಡ ಈರುಳ್ಳಿ ಬೆಲೆ ನಡೀತಾ ಇದೆ. ದಾವಣಗೆರೆಯಲ್ಲಿ ಎರಡು ಸಾವಿರದ ಐವತ್ತು ರೂಪಾಯಿಯಿಂದ ಹಿಡಿದು ಮೂರು ಸಾವಿರದವರೆಗೂ ನಡೀತಿದೆ ಚೆನ್ನಾಗಿರುವ ಗಡ್ಡೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಈರುಳ್ಳಿ ಬೆಲೆ ಅಲ್ಲಿ ಮತ್ತೊಂದು ಬದಲಾವಣೆ ಏನಪ್ಪ ಅಂತಂದರೆ ನೋಡಿ ಫ್ರೆಂಡ್ಸ್, ಬಂಗಾರಪೇಟೆಯಲ್ಲಿ ಮೂರು ಸಾವಿರದ ಐದು ನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ನಡೀತಾ ಇದೆ ನೋಡಿ ಫ್ರೆಂಡ್ಸ್ ಬಂಗಾರಪೇಟೆಯಲ್ಲಿ. ಅದೇ ರೀತಿಯಾಗಿ ತದನಂತರ ಬೆಳಗಾವಿಯಲ್ಲಿ ಎರಡು ಸಾವಿರದ ಏಳುನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಇಂದ ಹಿಡಿದು ಮೂರು ಸಾವಿರದ ಐದು ನೂರು ರೂಪಾಯಿವರೆಗೂ ಕೂಡ ಚೆನ್ನಾಗಿರುವ ಈರುಳ್ಳಿಗಳು ಸೇಲ್ ಆಗ್ತಾ ಇದೆ ಅಂತಲೇ ತಿಳಿಸ್ಬೋದು. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತಲೇ ತಿಳ್ಕೊತಿದ್ದೀನಿ. ಇದೇ ಥರ ರೈತರಿಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.